ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು ರಿಂಗ್ ಬೀಡ್ಸ್ನ ಬಳಸ್ಕೊಂಡು ಯಾವ ರೀತಿಯಲ್ಲಿ ಕ್ರೋಶಾ ಡಿಸೈನ್ಗಳನ್ನ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ವಿಡಿಯೋನ ನೋಡಿದ ನಂತರ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸಿಲ್ಕ್ ಥ್ರೆಡ್ಸ್ಗಳನ್ನ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 11 0.7 mm ನೀಡಲ್ ಬಂದುಬಿಟ್ಟು ಕ್ರೋಶಾ ನೀಡಲ್, ಸೀಸರ್ ಮತ್ತು ನಾರ್ಮಲ್ ನೀಡಲ್ ಮತ್ತು ಸ್ವಲ್ಪ ಥ್ರೆಡ್ಡನ್ನು ತೊಗೊಂಡಿದ್ದೀನಿ, ಮ್ಯಾಚಿಂಗ್ ಥ್ರೆಡ್ಗಳನ್ನ, ಮತ್ತು ಫ್ಯಾಬ್ರಿಕ್ ಗ್ಲೂಗಳು ಬೇಕಾಗುತ್ತೆ ಇದಕ್ಕೆ. ಇದಕ್ಕೆ ನಾನು ಕೆಲವೊಂದು ಬೀಡ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಬೀಡ್ಸ್ಗಳು ಇವೆಲ್ಲ. ಎಷ್ಟು ನಾವು ಬೀಡ್ಸ್ ಯೂಸ್ ಮಾಡ್ತೀವೋ ಅಷ್ಟು ಸುಂದರವಾಗಿ ಕಾಣ್ತಿರುತ್ತೆ. ಎಸ್, ಇವೆಲ್ಲದೂ ಕೂಡ ಹೆಲ್ಪ್ ಆಗುತ್ತೆ ನಮಗೆ ಡಿಸೈನ್ ಮಾಡೋದಕ್ಕೆ. ಮೊದಲನೇದಾಗಿ ನಾನು ರಿಂಗ್ ಬೀಡ್ಸ್ನ ತಗೊಂಡಿದ್ದೀನಿ. ಈ ರಿಂಗ್ ಬೀಡ್ಸ್ಗೆ ಹೇಗೆ ನಾವು ಥ್ರೆಡ್ನ ಸೇರಿಸ್ಬೇಕು ಅನ್ನೋದ್ರ ನೋಡಿ. ಮೊದಲನೇದಾಗಿ ಫಸ್ಟ್ ಒಂದು ಲಾಕನ್ನು ಮಾಡ್ಕೊತೀನಿ ನಾನು. ಎಷ್ಟು ಬಿಗಿ ಆಗುತ್ತೋ ಅಷ್ಟು ಬಿಗಿಯಾಗಿ ಲಾಕ್ನ ಮಾಡ್ಕೊಬೇಕು. ಎರಡು ಲಾಕ್ ಹಾಕೋದ್ರಿಂದ ತುಂಬ ಗಟ್ಟಿಯಾಗಿ ಬರುತ್ತೆ, ಎಲ್ಲೂ ಕೂಡ ಥ್ರೆಡ್ ಬಿಚ್ಕೊಂಡು ಹೋಗೋದಿಲ್ಲ ರಿಂಗಿಂದ. ಎಸ್, ಈ ರೀತಿ ನಾವು ರಿಂಗ್ ಬೀಡನ್ನ ಒಳಭಾಗದಲ್ಲಿ ನೋಡಿ ಆ ಗಂಟಿಂದ ನೀಡಲ್ನ ತಗೊಂಡು ಎರಡು ಚೈನ್ನ ಮಾಡ್ಕೊತಾ ಇದ್ದೀನಿ. ಈ ಎರಡು ಚೈನ್ ಅನಂತರ ಸೂಜಿ ಮೇಲೆ ಒಮ್ಮೆ ನೀಡಲ್ನ ಪಾಸ್ ಮಾಡಿಕೊಂಡು ರಿಂಗ್ ಬೀಡ್ ಒಳಗಿಂದ ಬಂದು ಒಂದು ಚೈನ್ನ ಹಾಕ್ಕೊತೀನಿ. ಅದ್ರ ಜೊತೆಗೆ ಇನ್ನೊಂದು ಚೈನ್, ಇಲ್ಲಿ ಡಬಲ್ ಚೈನ್ ನಾವು ನೋಡ್ಬೋದು. ಇದೇ ರೀತಿ ಓವರ್ ಆಲ್ ರಿಂಗ್ ಕೂಡ, ಫುಲ್ ರಿಂಗ್ ಕೂಡ ನಾವು ಡಬಲ್ ಚೈನಿಂದ ಫುಲ್ ಮಾಡ್ಕೊಬೇಕಾಗತ್ತೆ. ಈ ಎಷ್ಟರಲ್ಲಿ ಬಂದಿರೋ ದಾರ ಇದೆಯಲ್ಲ, ಹೆಚ್ಚಾಗಿರೋಂಥ ದಾರ, ಗಂಟು ಹಾಕಿದಾಗ ಬಂದಿರೋ ದಾರ, ಅದನ್ನು ಸೇರಿ ಕೂಡ ನಾನು ಆ್ಯಡ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಎಲ್ಲೂ ಕೂಡ ಆ ದಾರಗಳು ಕಾಣದೇ ಇರೋ ಹಾಗೆ ನಾವು ಅದನ್ನು ಫಿಲ್ ಮಾಡಬೇಕಾಗತ್ತೆ. ಒಳಗೆ ರಿಂಗ್ ಕೂಡ ಸ್ವಲ್ಪನೂ ಕಾಣಬಾರ್ದು. ಅದೇ ರೀತಿ ಎಲ್ಲ ರಿಂಗ್ನೂ ಕೂಡ ಇದೇ ರೀತಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ.
ಎಸ್, ಈ ರೀತಿ ಫುಲ್ ಆದಮೇಲೆ ಕೊನೆಯಲ್ಲಿ ನೋಡಿ ಅಲ್ಲೊಂದು ಚೈನ್ ಗ್ಯಾಪ್ ಇದೆ, ಅಲ್ಲಿ ಬಂದು ಲಾಕ್ ಮಾಡ್ಕೊಬೇಕು. ರಿಂಗ್ ಫುಲ್ಲಾಗಿ ಕಂಪ್ಲೀಟ್ ಆಗಬೇಕಂದ್ರೆ ಅಲ್ಲಿ ಡಬಲ್ ಲಾಕ್ ಮಾಡಿಕೊಂಡು ಆ ನಂತರ ಸೀಸರ್ನಲ್ಲಿ ಅದನ್ನು ಕಟ್ ಮಾಡ್ಕೊಬೇಕು ನಾವು. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಅಲ್ಲಿ ಈ ಪಕ್ಕದಲ್ಲಿ ಥ್ರೆಡ್ಸ್ ಇದೆ ಅಲ್ವಾ, ನಾವು ಅದನ್ನು ವಾಪಸ್ ರಿಟರ್ನ್ ಎಳ್ಕೊಂಡಾಗ ಅಲ್ಲಿ ಲಾಕ್ ಆಗುತ್ತೆ. ಓಕೆನಾ? ಇದು ಫಸ್ಟ್ ಸ್ಟೆಪ್. ಈ ಥರ ರಿಂಗ್ ಬೀಡ್ನಲ್ಲಿ ನಾವು ಡಬಲ್ ಚೈನ್ನ ಯೂಸ್ ಮಾಡಿಕೊಂಡು ಒಂದು ರಿಂಗ್ನ ಪ್ರಿಪೇರ್ ಮಾಡ್ಕೊಬೇಕು. ಆಮೇಲೆ ನೋಡಿ, ಆ ಥ್ರೆಡ್ಡಿಗೆ ನಾನು ಗ್ರೀನ್ ಥ್ರೆಡ್ನ ಜಾಯಿಂಟ್ ಮಾಡಿದ್ದೀನಿ. ಅಲ್ಲಿ ಒಂದು ಗಂಟನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಗಂಟು ಹಾಕೋದ್ರಿಂದ ಟೈಟಾಗಿ ಎಲ್ಲೂ ಕೂಡ ಬಿಚ್ಕೊಂಡು ಹೋಗೋಲ್ಲ. ಆಮೇಲೆ ನೀಡಲ್ನ ಒಂದು ಚೈನ್ನ ಗ್ಯಾಪ್ನಿಂದ ಮತ್ತೊಂದು ಗಂಟನ್ನು ಹಾಕ್ತೀನಿ, ಅಂದರೆ ಲಾಕ್ನ ಮಾಡ್ಕೊತೀನಿ ನಾನು. ಎಸ್, ಇದೇ ರೀತಿ ಅಲ್ಲೂ ಕೂಡ ಡಬಲ್ ಚೈನ್ನ ಹಾಕೋತೀನಿ ನಾನು. ಎರಡು ಚೈನ್ ಆದಮೇಲೆ ಸೂಜಿ ಮೇಲೆ ಒಂತೆ ದಾರವನ್ನು ತಗೊತೀನಿ. ಆ ಚೈನ್ ಗ್ಯಾಪ್ ಇದೆಯಲ್ಲ, ಆ ಚೈನ್ ಗ್ಯಾಪ್ನಿಂದ ಮತ್ತೆ ದಾರವನ್ನು ರಿಟರ್ನ್ ತಗೊಂಡು ಅಲ್ಲಿ ನಾನು ಡಬಲ್ ಕ್ರೋಶವನ್ನು ಮಾಡ್ತೀನಿ. ಎಸ್, ಈ ಡಬಲ್ ಕ್ರೋಶ ಆದಮೇಲೆ ನಾವು ಬೀಡ್ಸ್ಗಳನ್ನ ಆ್ಯಡ್ ಮಾಡ್ತಾ ಬರಬೇಕು. ಇಲ್ಲಿ ನಾನು ತೊಗೊತಿರೋ ಬೀಡ್ ಬಂದುಬಿಟ್ಟು 3 mm ಬೀಡು, ತುಂಬ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಾಣೋಂತಹ ಬೀಡದು. ನೋಡಿ, 3 mm ಬೀಡನ್ನ ತಗೊಂಡು ಆ ಥ್ರೆಡ್ ಒಳಗೆ ಹಾಕ್ಕೊತೀನಿ. ಆ ನಂತರ ಅದನ್ನು ಲಾಕ್ ಮಾಡಬೇಕು. ಆವಾಗ ಸೂಜಿ ಮೇಲೆ ಮತ್ತೆ ದಾರವನ್ನು ತಗೊಂಡು ನೆಕ್ಸ್ಟ್ ಚೈನ್ನ ಗ್ಯಾಪ್ನೊಳಗೆ ತಗೊಂಡು ಥ್ರೆಡನ್ನು ತಗೊಂಡು ಆ ನಂತರ ಕಂಟಿನ್ಯೂ ಮಾಡ್ತಾ ಬರ್ತೀನಿ. ಇದೇ ರೀತಿ ಎಲ್ಲ ಸಿಲ್ಕ್ ಥ್ರೆಡ್ನನ್ನು ಬೀಡ್ಸ್ಗಳನ್ನ ಕೂಡ ಸಿಲ್ಕ್ ಥ್ರೆಡ್ನೊಂದಿಗೆ ಬಳಸ್ಕೊತಾ ಬರ್ತೀನಿ. ಈ ಶೇಪ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಫುಲ್ ರಿಂಗನ್ನು ನಾನು ಇದರಲ್ಲಿ ಬೀಡ್ಸಿಂದ ಕವರ್ ಮಾಡೋದಿಲ್ಲ, ಆಫ್ ರಿಂಗ್ ಮಾತ್ರ ಬೀಡ್ಸಿಂದ ಕವರಿಂಗ್ ಮಾಡ್ತಾ ಬರ್ತೀನಿ. ಎಸ್, ಇದನ್ನು ಮಾಡಬೇಕಾದ್ರೂ ಸೇಮ್ ಮೊದಲಿನ ಮೆಥಡೇ ಬಳಸಬೇಕು. ಆ ಎಕ್ಸ್ಟ್ರಾ ಇರುವಂತಹ ಥ್ರೆಡ್ಸ್ ಇದೆಯಲ್ಲ, ಅದನ್ನು ಸೀರಿ ನಾವು ಥ್ರೆಡ್ಸ್ನ ಒಳಭಾಗದಲ್ಲಿ ಎಳ್ಕೊತಾ ಬರಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ಯಾವುದೇ ಥ್ರೆಡ್ಸ್ಗಳು ಹೊರಗೆ ಉಳಿಯೋದಿಲ್ಲ. ಹೀಗೆ ಒಂದೊಂದೇ ಥ್ರೆಡ್ನ ಆ್ಯಡ್ ಮಾಡ್ಕೊತಾ ಆ್ಯಡ್ ಮಾಡ್ಕೊತಾ ಟೋಟಲ್ಲು ಎಷ್ಟು ಬೀಡ್ಸ್ಗಳನ್ನ ಆ್ಯಡ್ ಮಾಡ್ತೀನಿ ಅಂತ ಕೊನೆಯಲ್ಲಿ ಗೊತ್ತಾಗತ್ತೆ ನಿಮಗೆ.
ಹೀಗೆ ಆ್ಯಡ್ ಮಾಡ್ಕೊತ ಹೋಗ್ತಾ ಇರಬೇಕು. ನೋಡಿ, ಈಗ ಟುಶ್ ಇದೆ ಅಂದರೆ 1 2 3 4 5 6 7 8 9 10 12, ಒಟ್ಟು 12 ಬೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ನಂತರ ಮತ್ತೆ ಆ ಚೈನ್ ಗ್ಯಾಪ್ನಿಂದ ಒಂದು ಲಾಕ್ನ ಹಾಕಿ, ಇನ್ನು ಸ್ವಲ್ಪ ಟೈಟ್ ಇರಬೇಕಲ್ವ, ಸೊ ಇನ್ನೊಂದು ಲಾಕನ್ನು ಹಾಕ್ಕೊಂಡು ಆ ನಂತರ ಎಷ್ಟು ಬೇಕೋ ಅಷ್ಟು ಡಿಸ್ಟೆನ್ಸ್ ತಗೊಂಡು ನಾನು ಆ ಥ್ರೆಡ್ನ ಕಟ್ ಮಾಡ್ತೀನಿ. ಎಸ್, ಕಟ್ ಮಾಡಾದಮೇಲೆ ಈಗ ಅದು ಹಿಂಭಾಗಕ್ಕೆ, ಓಕೆನಾ, ಈ ಹಿಂಭಾಗಕ್ಕೆ ಗಮ್ಮನ್ನು ತೆಗೆದುಕೊಂಡು ಅಂಟಿಸ್ತೀನಿ. ಇದರಿಂದ ಏನಾಗುತ್ತೆ, ಆ ಥ್ರೆಡ್ಸ್ಗಳು ಯಾವುದೇ ಕಾರಣಕ್ಕೂ ಬಿಚ್ಚಿ ಹೋಗೋದಿಲ್ಲ, ಡಿಸೈನ್ ಯಾವಾಗಲೂ ಒಂದೇ ರೀತಿಯೇ ಇರುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಗಮ್ ಹಾಕಿ ಇದನ್ನು ಫಿಟ್ ಮಾಡದೆ ಬಿಡಬೇಡಿ. ಈ ಥರ ಫಿಟ್ ಮಾಡೋದ್ರಿಂದ ನೀಟಾಗಿ ಕ್ಲೀನಾಗಿ ಕೂಡ ಕಾಣುತ್ತೆ. ಯಾವುದೇ ರೀತಿಯಲ್ಲಿ ನೋಡೋಕ್ಕೆ ಔಟ್ಲುಕ್ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಕಾಣಲ್ಲ ಅನ್ನೋ ಪರಿಸ್ಥಿತಿ ಬರಲ್ಲ. ಗಮ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಎಸ್, ನೋಡಿ ಈಗ ಡಿಸೈನ್ ಬಂದುಬಿಟ್ಟು ಫೈನಲ್ ಹಂತಕ್ಕೆ ಬಂದೆ. ಓಕೆನಾ, ಈ ಥರ ಡಿಸೈನ್ಸ್ಗಳನ್ನೆಲ್ಲ ಮಾಡಿಕೊಂಡು, ಎಸ್, ಈ ಥರ ನಾನು ಸಾಕಷ್ಟು ಡಿಸೈನ್ಸ್ನ ಮಾಡಿ ಇಟ್ಕೊಂಡಿದ್ದೀನಿ ಈಗಾಗಲೇ ನೋಡಿ. ಎಸ್, ಒಂದು ಸೀರೆಗೆ 20-25 ತನಕ ಕೂಡ ಆ್ಯಡ್ ಮಾಡ್ಬೋದು. ಈ ಥರ ಮೊದಲೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೋಸ್ಕರ ಇವತ್ತು ಸರಿ ಮಾಡಿ ತೋರಿಸಿದ್ದು ನಾನು. ಎಸ್, ಇಷ್ಟನ್ನೆಲ್ಲ ಮಾಡಿಕೊಂಡಾಗ ಡಿಶ್ ಚೆನ್ನಾಗಿ ಬರುತ್ತೆ. ಎಸ್, ಇದನ್ನೀಗ ಹೇಗೆ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದೇ ಎರಡು ಎಳೆ ದಾರವನ್ನು ತೊಗೊಳ್ತೀನಿ ಇಲ್ಲಿ ನಾನು. ನಾರ್ಮಲ್ ನೀಡಲ್ನ ಬಳಸಿ ಎರಡು ದಾರದಿಂದ ಫಸ್ಟು ಒಂದು ಲಾಕ್ನ ಹಾಕೋಬೇಕು ಸೀರೆಗೆ. ಇದಕ್ಕೆ ಮುಂಚೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕಾಗತ್ತೆ ನಾವು. ಅಂದರೆ ಒಂದು ಎಲ್ಲಿ ಕಟ್ಟಿ ಡಿಸೈನ್ ಫಿಟ್ ಮಾಡಿರ್ತೀವೋ ಅದ್ರ ಪಕ್ಕದ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಚೆಕ್ ಮಾಡಿಕೊಂಡು ಅಲ್ಲಿ ಲಾಕನ್ನ ಮಾಡ್ಕೊಬೇಕು. ನಾನು ಸೇಫ್ಟಿಯಾಗಿರಲಿ ಅಂತ ಡಬಲ್ ಲಾಕ್ನ ಮಾಡ್ತಾಯಿದ್ದೀನಿ ಇಲ್ಲಿ. ಎಸ್, ಹೀಗೆ ಡಬಲ್ ಲಾಕ್ನ ಮಾಡಾದಮೇಲೆ ಎಷ್ಟೋ ಇರೋ ದಾರವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಎಸ್, ಈಗ ಒಂದು 3 mm ಬೀಡ್ ಅಂತ ಅವಾಗ ತೋರಿಸಿದ್ನಲ್ವ, ಅದೇ ಬೀಡನ್ನ, ಅದೇ ರೀತಿಯ ಒಂದು ಬೀಡನ್ನ ತೊಗೊಂಡಿಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎಸ್, ನೀಡಲ್ ಒಳಗೆ ತೊಗೊಂಡು ಆ ನಂತರ ಮತ್ತೆ ಈ ಡಿಸೈನ್ ಮಾಡ್ಕೊಂಡು ಪ್ರಿಪೇರ್ ಮಾಡಿರ್ತೀವಲ್ವ, ಎಸ್, ಈ ಕ್ರೋಶೆ ಡಿಸೈನ್ಸ್ಗಳನ್ನ ಇದರ ಸೆಂಟ್ರ್ ಭಾಗ ಇಲ್ಲಿ ಬರುತ್ತೆ, ಮಧ್ಯ ಭಾಗದಲ್ಲಿ ನೀಡಲ್ನ ತಗೊಂಡು ಸೇರಿಸ್ಕೊಬೇಕು. ಎಸ್, ಆಮೇಲೆ ಮತ್ತೆ ರಿಟರ್ನ್ ಆಗಿ ಅದೇ ಬೀಡ್ಸ್ನ ಒಳಭಾಗದಲ್ಲಿ ಬೀಡ್ಸ್ಗೆ ಒಳಗೆ ನೀಡಲ್ನ ತಗೊಂಡು ಅಲ್ಲಿ ಲಾಕ್ ಮಾಡ್ಕೊಬೇಕಾಗತ್ತೆ ನಾವು. ಅಂದರೆ ಅದು ಗಟ್ಟಿಯಾಗಿ ನಿಲ್ಲಬೇಕಂದ್ರೆ ಈ ಲಾಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಸೀರೆಯಿಂದ ಬಿಚ್ಚಿ ಹೋಗಬಾರ್ದು ಅಂಥೇಳಿ ಈ ಲಾಕ್ನ ಗಟ್ಟಿಯಾಗಿ ಮಾಡ್ತೀವಿ. ಇದನ್ನು ಟರ್ನ್ ಮಾಡಿ ಆಮೇಲೆ ಮತ್ತೆ ನಾನು ಅಲ್ಲಿ ಲಾಕ್ನ ಟೈಟಾಗಿ ಲಾಕ್ ಮಾಡ್ಕೊತೀನಿ, ಯಾವುದೇ ಕಾರಣಕ್ಕೂ ಅದು ಬಿಚ್ಚಿ ಹೋಗಬಾರ್ದು ಅಂಥೇಳಿ.
ರಿಟರ್ನ್ ಮತ್ತೆ ಅದೇ ಅದೇ mm ಬೀಡ್ಸ್ ಇದೆಯಲ್ವ, 3 mm ಬೀಡ್ಸ್ನಲ್ಲಿ ಇದೊಂದು, ಆಮೇಲೆ ಕ್ರೋಶಾ ಡಿಸೈನ್ಸ್ ಇದೆಯಲ್ಲ ಚೈನ್, ಅದರಿಂದ ಆ ಸೆಂಟ್ರ್ ಭಾಗದಿಂದ ಕೂಡ ನೀಡಲ್ಸ್ನ ತೆಗೆದುಕೊತೀನಿ. ಆ ನಂತರ ನಾನು ಇದಕ್ಕೆ ಕೆಲವೊಂದು ಬೀಡ್ಸ್ಗಳನ್ನ ಸೆಂಟ್ರ್ ಪಾಯಿಂಟ್ ಮಧ್ಯ ಭಾಗದಲ್ಲಿ ಚೆನ್ನಾಗಿ ಕಾಣಬೇಕು ಅಂಥೇಳಿ ಕೆಲವೊಂದು ಬೀಡ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಇದು ತುಂಬ ಚಿಕ್ಕ ಬೀಡು, ಅಂದರೆ 3 mmಗಿಂತ ಚಿಕ್ಕ ಬೀಡು. ಮತ್ತು ಇದೊಂದು ಡಿಸೈನ್ಸ್ ಬೀಡ್ಸ್ ಇರಲಿ ಅಂತ ಒಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇನ್ನೊಂದು ಚಿಕ್ಕ ಬೀಡು, ಹೀಗೆ ಈ 3 ಬೀಡ್ಗಳನ್ನ ಆ್ಯಡ್ ಮಾಡಿ ಆ ನಂತರ ಅದು ಮೊದಲಿನ ಫಸ್ಟಿಗೆ ಬಂದಿರೋಂತಹ ಚಿಕ್ಕ ಬೀಡ್ ಇದೆಯಲ್ಲ ಅದನ್ನು ಬಿಟ್ಟು ನಂತರ ಬಂದಿರೋಂತಹ ಈ 2 ಬೀಡ್ಗಳನ್ನ ಸೇರಿಸ್ಕೊಂಡು ಥ್ರೆಡ್ನ ಮುಖಾಂತರ, ಓಕೆನಾ, ನೀಡಲ್ಸ್ ಮೂಲಕ ಥ್ರೆಡ್ನ ಎಳ್ಕೊಂಡಿದ್ದೀನಿ ನಾನು. ಆ ನಂತರ ಮತ್ತು ರಿಟರ್ನ್ ಅಲ್ಲಿ ಬಂದಿರೋಂತಹ ಫಸ್ಟ್ ಬೀಡ್ ಏನಿರುತ್ತೆ ಆ ಮೂಲಕ ನೀಡಲ್ನ ತೆಗೆದು ಅಲ್ಲಿ ನಾವು ಲಾಕ್ ಮಾಡಬೇಕಾಗಿ ಬರುತ್ತೆ. ಹೀಗೆ ಲಾಕ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಆ ಡಿಸೈನ್ಸ್ ಆಗಿರ್ಬೋದು, ಕ್ರೋಶಾ ಡಿಸೈನು ಬಿಟ್ಕೊಂಡು ಹೋಗಲ್ಲ, ಸ್ಯಾರೀಲಿ ಸೇಫ್ಟಿಯಾಗಿ ಉಳಿಯುತ್ತೆ. ಎಸ್, ಹೀಗೆ ಫಿಟ್ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಎಸ್, ಇಲ್ಲಿಗೆ ಈ ಡಿಸೈನ್ ಎಂಡ್ ಮುಗೀತು. ಎಸ್, ಇಲ್ಲಿವರೆಗೂ ಬಂದು ನೋಡಿಬಿಟ್ರೆ ಇಷ್ಟಾಗಲೇ ಫಸ್ಟ್ ಅಷ್ಟು ಡಿಸೈನ್ ಮಾಡಿದ್ದೆ ನಾನು. ವೀಡಿಯೋಗೋಸ್ಕರ ಇದೊಂದು ಡಿಸೈನ್ನ ಈಗ ಮಾಡಿದ್ದೀನಿ, ನಿಮ್ಮ ಮುಂದೆನೇ ಮಾಡಿ ತೋರಿಸಿದ್ದೀನಿ. ಹೀಗೆ ಎಲ್ಲ ಡಿಸೈನ್ಸ್ಗಳನ್ನು ಮಾಡ್ಕೊತಾ ಬಂದರೆ ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಅಟ್ರಾಕ್ಟ್ ಆಗಿರೋಂಥದ್ದು. ಎಸ್, ಫೈನಲಿ ಇದು ಈ ರೀತಿ ಕಾಣಿಸ್ತಾ ಇರುತ್ತೆ. ಸೀರೆಗೆ ನಾವು ಅಷ್ಟು ಅಟ್ಯಾಚ್ ಮಾಡಾದ್ಮೇಲೆ ಸೀರೆ ಲುಕ್ ಹೀಗೆ ಕಾಣ್ತಿರುತ್ತೆ. ಎಸ್, ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Yes, thank you for watching.